ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ಸರ್, ನಾನು ನಿಮಗೆ ಇವತ್ತು ತೋರಿಸ್ತಿರೋದು ಚಿತ್ರದುರ್ಗ ಜಿಲ್ಲೆಯಲ್ಲಿ, ಚಿತ್ರದುರ್ಗದಿಂದ ಕೇವಲ ಕೇವಲ 15 ಕಿಲೋಮೀಟರ್ ದೂರದಲ್ಲಿ ಒಂದು ಒಳ್ಳೆಯ ಪ್ರಾಪರ್ಟಿನ ತೋರಿಸ್ತೀನಿ. ಈ 15 ಕಿಲೋಮೀಟರ್ ದೂರದಲ್ಲಿ ಇರೋಂಥ ಪ್ರಾಪರ್ಟಿ ಏನಪ್ಪ ವಿಶೇಷ ಅಂದರೆ, ನಮಗೆ ದಾವಣಗೆರೆ ಟು ನಮ್ಮ ಬೆಂಗಳೂರು ಹೋಗುವಂಥ ಹೈವೇಯಿಂದ ಕೇವಲ 13 ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ ಸ್ನೇಹಿತರೆ. ತುಂಬ ಜನ ಕಾನ್ಸೆಪ್ಟ್ ಇಟ್ಕೊಂಡಿರ್ತೀರ, ತಾರ್ ರೋಡ್ಗೆ ನಮಗೆ ಜಮೀನು ಬೇಕು ಅಂತೇಳಿ. ಆ ಥರ ತಾರ್ ರೋಡ್ಗೆ ಕೊಡ್ತೀನಿ ಜಮೀನು. ಮತ್ತು ಒಳಗಡೆ ಆದರೂ ಪರವಾಗಿಲ್ಲ ಸರ್, ನಮಗೆ ಭೂಮಿ ಚೆನ್ನಾಗಿರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇರುತ್ತೆ, ಅವ್ರಿಗೂ ಸಹ ಭೂಮಿ ಕೊಡ್ತೀನಿ. ಒಳ್ಳೆ ಬೆಲೆಯಲ್ಲಿ, ಒಳ್ಳೆ ಪೇಪರ್ಸು, ಒಳ್ಳೆ ವಾತಾವರಣ, ಒಳ್ಳೆ ವಾಟರ್ ಸೋರ್ಸ್ ಇರೋಂಥ ಜಾಗ. ಮತ್ತು ಭೂಮಿನ ಯಾವತ್ತೂ ಯಾವ ಮನುಷ್ಯನೂ ಜರೀಬಾರ್ದು ಸರ್. ಯಾಕಂದರೆ ಈ ಭೂಮಿ ನಂಬ್ಕೊಂಡು ನಾವು ಇಡೀ ಪ್ರಪಂಚ ಬೆಳೀತಾ ಇದೆ ಇವತ್ತು. ಭೂಮಿನ ಬಿಟ್ಟರೆ ನಮಗೆ ಬೇರೆ ಒಂದು ಆಧಾರ ಇಲ್ಲ. ಇವತ್ತಿನ ಇದರಲ್ಲಿ ಭೂಮಿ ತುಂಬ ಅವಶ್ಯಕತೆ ಇದೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ. ಒಂದು ಮನೆ ಕಟ್ಟಬೇಕು ಅಂದರೆ 30-40 ಸೈಟ್ ತೊಗೊಂಡೋಗಿ ಹೋಗ್ತಾರೆ, ಅವರಲ್ಲಿ ಬಜೆಟು ಅಷ್ಟಕ್ಕೆ ಮುಗ್ದೋಗುತ್ತೆ. ಮನೆ ಕಟ್ಟೋವಂಥ ಕನಸು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮನೇನೂ ಕಟ್ಟಬೇಕು, ನಾನು ಜಮೀನು ತೊಗೊಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಬಂದಮೇಲೆ ಒಂದು ಜಮೀನು ತೊಗೊಳ್ಳಿ, ಅದರಲ್ಲಿ ಒಂದು ಮನೆ ಕಟ್ಕೊಳ್ಳಿ, ಒಳ್ಳೆ ಒಂದು ಫಾರಮ್ ಹೌಸ್ ಆಗುತ್ತೆ. ಒಂದು ಒಳ್ಳೆ ನಾಟಿ ಹಸು ಅಥವಾ ಒಂದು ಒಳ್ಳೆ ನಮ್ಮ ಲೋಕಲ್ ತಳಿ ಒಂದು ದೇಸಿ ಎಮ್ಮೆ ತೊಗೊಳ್ಳಿ, ನಮ್ಮ ಲೋಕಲಲ್ಲಿರುವಂಥ ಒಂದು ಎಮ್ಮೆ ತೊಗೊಳ್ಳಿ, ಒಳ್ಳೆ ಒಂದು ನಿಮಗೆ ಹಾಲಿನ ಒಂದು ಸೌಕರ್ಯ ಆಗುತ್ತೆ. ಮಕ್ಕಳು ಸಮೇತ ಹೆಲ್ತಿಯಾಗಿರ್ತಾರೆ, ನೀವು ಸಹ ಆರೋಗ್ಯವಾಗಿರ್ತೀರ. ಒಂದು ಒಳ್ಳೆ ತರಕಾರಿಗಳ ಹೂವು ಎಲ್ಲ ಬೆಳ್ಕೊಂಡು ನೀವು ಒಂದು ಪಾರ್ಟ್ ಟೈಮ್ ಜಾಬ್ ಆಗುತ್ತೆ. ಒಂದು ಫ್ಯೂಚರಲ್ಲಿ ನಮಗೂ ಒಂದು ಪ್ರಾಪರ್ಟಿ ಇದೆ ಅನ್ನೋ ಥರ ಒಂದು ಮನಸ್ಸನ್ನ ಇವತ್ತಿಂದ ಒಂದು ಆಲೋಚನೆನ ಬೆಳೆಸ್ಕೊಳ್ಳಿ. ತುಂಬ ಜನ ಅಪಾರ್ಟ್ಮೆಂಟ್ ತೊಗೊಂಡ್ಬಿಡ್ತೀರಾ, ಅದರಲ್ಲೇ ನೀವು ಕೊನೆ ಒಂದು ಉಸಿರಿವರೆಗೂ ಅಪಾರ್ಟ್ಮೆಂಟಲ್ಲಿ ಇರಬೇಕಂದ್ರೆ ವಯಸ್ಸಾದ ಮೇಲೆ ನಿಮಗೆಲ್ಲ ಅಲ್ಲಿ ಸೌಕರ್ಯಗಳು ಸಿಗೋದಿಲ್ಲ. ಯಾಕಂದರೆ ಇವತ್ತು ಕಲಿಯುಗದ ಕನಸು, ಎಲ್ಲರೂ ಸ್ವಚ್ಛವಾಗಿರ್ಬೇಕಂತ ಅಂದ್ಕೊತಾರೆ. ಅದರಲ್ಲಿ ನಮಗೆಲ್ಲ ಏಜ್ ಆದಮೇಲೆ ಈ ಥರ ಎಲ್ಲ ಇರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಒಂದು ಒಳ್ಳೆ ಪ್ರಾಪರ್ಟಿನ ರೆಫರ್ ಮಾಡ್ತೀನಿ. 2 ಎಕರೆ, 3 ಎಕರೆ, 4 ಎಕರೆ, 5 ಎಕರೆ, 6 ಎಕರೆ, ಟೋಟಲ್ 6 ಎಕರೆ ಪ್ರಾಪರ್ಟಿ ಇದೆ. ನಿಮಗೆ ಒಂದು 3 ಎಕರೆ ಬೇಕಂದರೆ 3 ಎಕರೆ ಕೊಡ್ತೀನಿ, ಇಲ್ಲ 6 ಎಕರೆನೂ ಕೊಡಿ ಸರ್ ನಮಗೆ ಅಂದರೆ 6 ಎಕರೆನೂ ಕೊಡ್ತೀನಿ. ನಿಮಗೆ ಬನ್ನಿ, ಫಸ್ಟು ಮೊದಲನೇದಾಗಿ ಪ್ರಾಪರ್ಟಿ ತೋರಿಸ್ತೀನಿ, ನಂತರ ನಿಮಗೆ ಪ್ರಾಪರ್ಟಿ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ನಂತರ ಅದರ ಬೆಲೆನೂ ಸಹ ನಾನು ನಿಮಗೆ ನಿಖರವಾದಂಥ ಬೆಲೆನೂ ಸಹ ನಾನು ನಿಮಗೆ ನಿಗದಿ ಮಾಡಿ ಹೇಳ್ತೀನಿ. ಪೇಪರ್ ಬಗ್ಗೆ ನಿಮ್ಮ ಬೆಂಗಳೂರಿನಲ್ಲಿ ಇರೋಂಥ ವಾಸಿಗರಿಗೆ ಎಲ್ಲರಿಗೂ ಹೇಳ್ತೀನಿ, ನಮ್ಮ ಕಸ್ಟಮರ್ಗಳಿಗೆ ಪೇಪರ್ ಬಗ್ಗೆ ನೀವು ಡೌಟ್ ಪಡಬೇಡಿ. ಮೊದಲನೇದಾಗಿ ನಿಮ್ಮ ಭೂಮಿ ತೊಗೊಬೇಕನ್ನೋ ಧೈರ್ಯವಾಗಿ ಮುಂದೆ ಬನ್ನಿ, ಒಳ್ಳೆ ಪೇಪರ್ ಕೊಡ್ತೀನಿ. ನೀವು ಡೌಟಲ್ಲಿ ಇಟ್ಕೊಂಡು ನಾವು ಪೇಪರ್ ಕೈಯಲ್ಲಿ ಇಟ್ಕೊಂಡು ನಾವು ಭೂಮಿ ತೊಗೊತೀನಿ ತೊಗೊತೀನಿ ಅಂದರೆ ನಿಮ್ಮ 3 ವರ್ಷ ಅಲ್ಲ 30 ವರ್ಷ ಆದ್ರೂ ನಿಮಗೆ ಯಾರು ಸಹ ನಿಮಗೆ ಸಹಕಾರ ಕೊಡೋದಿಲ್ಲ. ಲೀಗಲ್ ಆಗಿ ನಮಗೂ ಲಾಯರ್ ಇರ್ತಾರೆ, ನಿಮಗೂ ಲಾಯರ್ ಇರ್ತಾರೆ. ನಾವು ಲಾಯರ್ ಮುಖಾಂತರನೇ ಎಲ್ಲ ವೆರಿಫೈಡ್ ಮಾಡಿಸಿರ್ತೀನಿ. ನಾವು ಸಹ ದಿನನಿತ್ಯ ಈ ಕೆಲಸ ಮಾಡೋದ್ರಿಂದ ನಮಗೆ ದಾಖಲಾತಿಗಳ ಬಗ್ಗೆ ಒಳ್ಳೆ ಮಾಹಿತಿ ಇರುತ್ತೆ. ಜೊತೆಗೆ ನಾವು ನಮ್ಮ ಬರೋಂಥ ಕಸ್ಟಮರ್ಗಳಿಗೆ ಯಾವುದೇ ಥರ ಅನ್ಯಾಯ ಆಗಬಾರ್ದು ಅನ್ನೋದು ನಾವು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ. ಬರೋಂಥ ದಿನಗಳಲ್ಲಿ ಭೂಮಿ ತುಂಬ ಬೆಳೆದಿದೆ, ಭೂಮಿ ಬೆಲೆ ತುಂಬ ಬೆಳೀತಾ ಇದೆ. ಇವತ್ತು ಗಗನಕ್ಕೆ ಏರ್ತಾ ಇದೆ ಚಿನ್ನದ ಬೆಲೆ. ಅದೇ ಥರ ಚಿನ್ನಕ್ಕಿಂತ ಹೆಚ್ಚಾಗಿ ಮಣ್ಣಿನ ಬೆಲೆ ಏರುತ್ತೆ ಅಂತೇಳಿ ನಾನು ವಿಡಿಯೋದಲ್ಲಿ ನಿಮಗೆಲ್ಲ ನನ್ನ ಧರ್ಮದವ್ರಿಗೂ ನನ್ನ ಎಲ್ಲ ಸ್ನೇಹಿತರಿಗೆ ನಾನು ಹೇಳೋದಕ್ಕೆ ಇದೇ ಇಷ್ಟಪಡ್ತೀನಿ ಸ್ನೇಹಿತರೆ.
ಇಂದ ನಾವು ಸ್ವಲ್ಪ ಈ ಕಡೆ ವಿಲೇಜ್ ರೋಡಿಗೆ ಹೋಗ್ತೀವಿ, ಸಿಮೆಂಟ್ ರೋಡು ಸರ್, ತಾರ್ ರೋಡ್ ಇದು. ತುಂಬ ಜನ ಆಸಕ್ತಿ ಇರುತ್ತೆ ತಾರ್ ರೋಡ್ಗೆ ನನಗೆ ಜಮೀನು ಬೇಕು ಅಂತೇಳಿ. ನಮಗೆ ಜಮೀನು ಅಲ್ಲಿದ್ದ ಸ್ಟಾರ್ಟ್ ಆಗುತ್ತೆ, ಆ ಮರದಿಂದನೇ ಸ್ಟಾರ್ಟ್ ಆಗುತ್ತೆ ಜಮೀನು. ಸೀದಾ ತಾರ್ ರೋಡಲ್ಲೇ ಬರ್ತೀವಿ. ತಾರ್ ರೋಡಲ್ಲಿ ಬಂದಮೇಲೆ ಇದು ಒಳಗಡೆ ಬರ್ತೀವಿ ಸೀದಾ. ಬನ್ನಿ, ಇದು ಕಂಪ್ಲೀಟಾಗಿ ನಿಮಗೆ 10 ಎಕರೆ ಬರುತ್ತೆ ನೋಡಿ. ರೋಡ್ ಫೇಸ್ ಅಲ್ಲಿದ್ದ ಸ್ಟಾರ್ಟ್ ಆಗುತ್ತೆ ತಾರ್ ರೋಡು. ತಾರ್ ರೋಡಿಂದ ಒಳಗಡೆ ಬಂದಾದಮೇಲೆ ಈ ಒಂದು ಪ್ರಾಪರ್ಟಿ ರೆಡ್ ಸಾಯಿಲು ಕಂಪ್ಲೀಟಾಗಿ. ಭೂಮಿ ಮಾತ್ರ ತುಂಬ ಚೆನ್ನಾಗಿದೆ, ಎಲ್ಲ ಆರ್ಗಾನಿಕ್ ಆಗಿದೆ ಸ್ನೇಹಿತರೆ. ರೆಡಿ ತೋಟ ಯಾರಾದರೂ ಬಯಸ್ತಾ ಇದ್ದೀರಾ, ನನಗೆ ರೆಡಿ ತೋಟ ಬೇಕು ಸರ್ ಅಂತಂದರೆ ಕಂಪ್ಲೀಟಾಗಿ ನಿಮಗೆ ಒಂದು 2.5 ಎಕರೆಗೆ ಮಹಾಗಣಿ ಇದೆ. ಕಂಪ್ಲೀಟಾಗಿ ಮಹಾಗಣಿ ಇದೆ 2.5 ಎಕರೆಗೆ. ರೋಡ್ ಅಪ್ರೋಚು, ಒಳ್ಳೆ ಭೂಮಿ ಅಂತ ಹೇಳ್ತೀನಿ ನಾನು. ಈ ಭೂಮಿ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಒಳ್ಳೆ ಭೂಮಿ. ನನ್ನ ಭೂಮಿ ಬಗ್ಗೆ ನಿಮಗೆ ಯಾವುದೇ ತರಹ ಸಂದೇಹ ಇಟ್ಕೊಬಾರ್ದು ನೀವು. ಯಾಕಂದರೆ ನಾವು ಒಳ್ಳೆ ಭೂಮಿನ ನಾವು ರೆಫರ್ ಮಾಡ್ತೀವಿ ನಮ್ಮ ಕಸ್ಟಮರ್ಗಳಿಗೆ. ಮಹಾಗಣಿ ಇದು ತುಂಬ ಬರುವಂಥ ದಿನಗಳಲ್ಲಿ ಇದು ಕೋಟಿಗಟ್ಟಲೆ ಹಣ ಆಗುವಂಥ ಇದು ಮರ, ಇದಕ್ಕೆ ತುಂಬ ಬೇಡಿಕೆ ಬರುತ್ತೆ. ಶ್ರೀಗಂಧ, ಟೀಕು, ತ್ಯಾಗ, ಹೊನ್ನೆ, ಬೀಟೆ ಯಾವ ಥರ ನಾವು ಬೆಳೆಸ್ತೀವೋ ಅದೇ ಥರ ಇದು ಮಹಾಗಣಿ ಬೆಳೆಸಿರೋಂಥ ಒಂದು ತೋಟ, ಅದ್ಭುತವಾದಂಥ ತೋಟ ಇದು. ಹಿಂದೆ ಬಂದರೆ ನಮಗೆ ಎಲ್ಲ ಕಂಪ್ಲೀಟಾಗಿ ಟೋಟಲ್ಗೆ 3 ಬೋರ್ ಇದ್ದಾವೆ ಇದರಲ್ಲಿ. 3 ಬೋರ್ಗೆ ಒಳ್ಳೆ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ, ರೋಡ್ ಅಪ್ರೋಚ್ ಇದೆ. ಮತ್ತು ನಮಗೆ ಇಲ್ಲಿ ಮಿಕ್ಕಿದಂಥ ಜಮೀನೇನಿದೆ ಟೋಟಲಾಗಿ ಬಂದ್ಬಿಟ್ಟು ಇದು 6 ಎಕರೆ ಬರುತ್ತೆ ಪ್ರಾಪರ್ಟಿ. 6 ಎಕರೆಯಲ್ಲಿ ನಾವು ಕಂಪ್ಲೀಟಾಗಿ ಒಂದು 2.5 ಎಕರೆಗೆ ನಾವು ಮಹಾಗಣಿನ ನೋಡ್ತೀವಿ. 2.5 ಎಕರೆಗೆ ಮಹಾಗಣಿ ಇದೆ ಕಂಪ್ಲೀಟಾಗಿ. ಜೊತೆಗೆ ನಿಮಗೆ ನೋಡಿ ಒಳ್ಳೆ ಸೈಜ್ ಬಂದಿದೆ ಮರ ಆಲ್ರೆಡಿ ಸೈಜ್ ಬಂದಿದೆ, ಚೆನ್ನಾಗಿದೆ. ಮತ್ತು ಈ ಕಡೆ ಎಲ್ಲ ಬದನೆ ಗಿಡ ತೋಟ ಎಲ್ಲ ಇದೆ. ಇದನ್ನೆಲ್ಲ ನಾವೆಲ್ಲ ರಿಮೈನಿಂಗ್ ಮಾಡಿಕೊಂಡು ಇದು ಸಹ ಮಹಾಗಣಿ ಹಾಕ್ಕೊಂಡ್ರೆ 6 ಎಕರೆ ತೋಟ ಬ್ರಹ್ಮಾಂಡವಾಗಿ ತುಂಬ ಚೆನ್ನಾಗಿರುತ್ತೆ. Excellent property, red soil, general property, 100% legal ಕೊಡ್ತೀನಿ ಇದಕ್ಕೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾರೆಲ್ಲ ವೀಡಿಯೋಗಳು ನೋಡ್ತಾ ಇದ್ದೀರಾ, ಒಳ್ಳೆ ಭೂಮಿನ ನಾನು ರೆಫರ್ ಮಾಡ್ತೀನಿ. ಇಡೀ ದಿನ ನಿಮಗೋಸ್ಕರ ಕಷ್ಟಪಟ್ಟು ಒಳ್ಳೆ ಪ್ರಾಪರ್ಟಿನ ನಾವು ಕವರೇಜ್ ಮಾಡಿಕೊಂಡು ಒಳ್ಳೆ ವ್ಯಾಪಾರಕ್ಕೆ ನಾವು ನಿಮಗೆ ರೆಡಿ ಮಾಡಿಕೊಡ್ತೀನಿ. ಯಾವುದೇ ಥರ ಸಂದೇಹ ಇಟ್ಕೊಂಬೇಡಿ. ನೋಡಿ ಬೋರ್ ಇದೆ, ಒಳ್ಳೆ ಟ್ರಾನ್ಸ್ಫಾರಮ್ ಇದೆ, ತಾರ್ ರೋಡ್ ಇದೆ. ಚಿತ್ರದುರ್ಗದಿಂದ ಕೇವಲ 15 ಕಿಲೋಮೀಟ್ರ್ ಅಷ್ಟೇ. ತುಂಬ ಜನ ತುಂಬ ದಿನದಿಂದ ನೀವು ಆಸಕ್ತಿ ಇಟ್ಕೊಂಡಿರ್ತೀರ ಒಳ್ಳೆ ಪ್ರಾಪರ್ಟಿ ತೊಗೊಬೇಕಂತೇಳಿ, ಅಂಥವ್ರಿಗೆ ಈ ಪ್ರಾಪರ್ಟಿ ನಾನು ರೆಫರ್ ಮಾಡ್ತೀನಿ. ನೋಡಿ ಮಣ್ಣಿನ ಒಂದು ಗುಣಮಟ್ಟ ಈ ಥರ ಇರಬೇಕು, ತುಂಬ ಚೆನ್ನಾಗಿದೆ ಮಣ್ಣು.
ನಾಲ್ಕು ಕಡೆಗೂ ತುಂಬ ಚೆನ್ನಾಗಿದೆ. ತಂತಿ ಬೇಲಿ ಬೇಕಾದ್ರೆ ನಾನೇ ಸ್ವತಃ ಹಾಕ್ಸ್ಕೊಡ್ತೀನಿ ನಿಮಗೆ. ಈ ಕಡೆ ಎಲ್ಲ ಬೌಂಡ್ರಿ ಇದೆ, ಆದರೂ ಸಹ ನಾನು ನಾಲ್ಕು ಮೂಲೆಗೂ ಅದ್ಬಸ್ ಮಾಡಿಸಿ ನಿಮಗೆ ಕಲ್ಲು ಹಾಕ್ಸ್ಕೊಡ್ತೀನಿ. ಭೂಮಿ ವಿಷಯಕ್ಕೆ ಬಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬೆಲೆ ವಿಷಯಕ್ಕೆ ಬರೋಣ. ಇದು ಬೆಲೆ ಬಂದ್ಬಿಟ್ಟು ನಿಮಗೆ ಎಕರೆಗೆ ಇದು 43 ಲಕ್ಷ ರೂಪಾಯಿ ಕೋಟ್ ಮಾಡ್ತಾಯಿದ್ವಿ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ. ಬೆಂಗಳೂರಿಂದ ಈ ಪ್ರಾಪರ್ಟಿಗೆ ಬರೋದಾದರೆ ಕೇವಲ ಕೇವಲ 220 ಕಿಲೋಮೀಟ್ರ್ ಮಾತ್ರ ಆಗುತ್ತೆ. 220 ಕಿಲೋಮೀಟರ್ಸ್ ಮಾತ್ರ ಆಗುತ್ತೆ. ಯಾರೆಲ್ಲ ಈ ವಿಡಿಯೋಗಳು ನೋಡ್ತಾ ಇದ್ದೀರಾ, ಒಳ್ಳೆ ನಿಮ್ಮ ಸ್ನೇಹಿತರಿಗೆ ಅಥವಾ ಬಂಧುಗಳಿಗೆ ಶೇರ್ ಮಾಡಿ. ಯಾಕಂದರೆ ಈ ಥರ ಪ್ರಾಪರ್ಟಿ, ಒಳ್ಳೆ ಪ್ರಾಪರ್ಟಿ ನಾನು ಚಾಯ್ಸ್ ಮಾಡಿಕೊಡ್ತೀನಿ ನಿಮಗೆ. ನೀರಿಗೆ ಒಳ್ಳೆ ಸೋರ್ಸ್ ತುಂಬ ಚೆನ್ನಾಗಿದೆ. ಇಲ್ಲಿ ಒಳ್ಳೆ ಫಾರಮ್ ಹೌಸ್ ಮಾಡ್ಕೊಳಕ್ಕೆ ಅಂದರೆ ತಂಪಾದಂಥ ಒಂದು ವಾತಾವರಣ ಇರುತ್ತೆ. ಎನಿ ಟೈಮ್ ಈ ಥರ ನೆರಳು ಸಿಗಬೇಕಂದ್ರೆ ನಾವು ತುಂಬ ಜನ ಸಿಟಿಗಳಲ್ಲೆಲ್ಲ ಸಿಗೋದಿಲ್ಲ ಈ ಥರ ನೆರಳು. ಎಷ್ಟು ಚೆನ್ನಾಗಿದೆ ನೋಡಿ, ಅಂದವಾದಂಥ ಒಂದು ತೋಟ. Thank you ಎಲ್ಲರಿಗೂ. ನನ್ನ ಹೃದಯಪೂರ್ವಕ ಭೂಮಿ ಪ್ರಿಯ ಚಾನಲಿಂದ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಈ ಭೂಮಿನ ತುಂಬ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಭೂಮಿ ಇರೋವರೆಗೂ ನಾವು ಅಷ್ಟೇ. ಈ ನಂತರ ನಾವು ಹೋದ್ಮೇಲೆ ಈ ಭೂಮಿ ಶಾಶ್ವತ ಆಗಿರುತ್ತೆ, ನಾವು ಯಾರು ಇರೋದಿಲ್ಲ. ನೀರಿಗೆ ಅನುಮಾನ ಇಲ್ಲ, ಕರೆಂಟಿಗೆ ಒಳ್ಳೆ ಚೆನ್ನಾಗಿ ಅನುಕೂಲ ಇದೆ. Thank you. Red soil ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. Thank you.